ನೋಡ್ರಿ, ನಮ್ಮ ದೋಸ್ತಗ reels ಮಾಡಕ್ ಕರ್ಕೊಂಬಂದೆ ನೋಡ್ರಿ ಇಲ್ಲಿ. ನಮಸ್ಕಾರ ರೀ ದೊಡ್ಡ ಮಂದಿಗೆ ಎಲ್ಲಾರು, ಹೆಂಗದೆ? ಇವ್ರನ್ನ ಇವತ್ತು reels ಮಾಡಕ್ ಕರ್ಕೊಂಡ್ ಹೊಂಟ್ರಿ ನೋಡ್ರಿ. ಹೆಂಗ್ ಮಾಡ್ತಾನ ನೋಡ್ರಿ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ಅಲ್ಲಿಂದ ಮೂರು ಮಂದಿ ಕೂಡಿ reels ಮಾಡಕ್ ಹೊಂಟಿವ್ ನೋಡ್ರಿ. Reels ಮಾಡಾಕ ಅವ್ರ ಊರ್ ಕೆರೆ ಕರ್ಕೊಂಡ್ ಬಂದಾರ ನೋಡ್ರಿ. ನಮ್ಮ ದೋಸ್ತ್ ಮಾಡಿದ reels ಹಾಕ್ತಾನು ನೋಡಿ, ಹೆಂಗೈತಿ ಹೇಳ್ರಿ ಒಂದಿಟ್ಟು. ಚಲೋ ಆಗಿತ್ತಂದ್ರ ಒಂದಿಟ್ಟು ಲೈಕ್ ಫಾಲೋದ ಮಾಡ್ತಾರ್ರಿ.
ಬ್ಯಾರೆ ಊರ ನಂದ ನಿಂದ, ಕಲಿಯೋ ಸಾಲಿ ಇಬ್ಬರದು ಒಂದ. ಹುಡುಗ್ಯಾರ ಗುಂಪಿನೊಳಗ ಹುಡುಗಿ ನೀ ಒಬ್ಬಾಕೆ ಚಂದ. ಮಾಡ್ತನಂತ ನಿನ್ನ love.